ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಕೊನೆಯ ದಿನ, ಶೋಭಕೃನ್ನಾಮ ಸಂವತ್ಸರದ ಕೊನೆಯ ದಿನ. ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನಾಳೆಯಿಂದ ಹೊಸ ಸಂವತ್ಸರ ಯುಗಾದಿ ಎಲ್ಲರಿಗೂ ಕೂಡ ಹರ್ಷದಾಯಕವಾಗಿರಲಿ ಅಂತ ಹೇಳಿ dattatreya ರ ದಿವ್ಯ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಯುಗಾದಿ ಹಬ್ಬದ ಆಚರಣೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನಕ್ಕೆ ಮುಂದಿನ ವರ್ಷ ಯುಗಾದಿ ಪ್ರಾರಂಭ ಆಗ್ತಾ ಇದೆ, ನನಗೇನಿದೆಯೋ ಜ್ಯೋತಿಷ್ಯ, ನನಗೇನಿದೆಯೋ ಭವಿಷ್ಯ, ನನ್ನ ರಾಶಿಗೇನಿದೆ, ನನಗೆ ಕೆಡಕಿದೆಯಾ ಒಳ್ಳೇದಿದೆಯಾ, ಈ ಒಂದು ಕ್ಯಾಲ್ಕುಲೇಷನ್ನಲ್ಲೇ ದಿನವನ್ನು ಕಳೆದು ಬಿಡ್ತೀವಿ. ಆ ಥರ ಖಂಡಿತ ಬೇಡ, ಭಯ ಬೇಡ. ಭಯಕೃತ್ ಭಯನಾಶನಃ. ನಾನು ಹೇಳಿದೆ, ಯಾವುದಾಗಬೇಕು ಅಂತಿರುತ್ತೋ ಅದು ಆಗೇ ಆಗತ್ತೆ ಅಂತ ಕೃಷ್ಣ ಪರಮಾತ್ಮ ಹೇಳಿಬಿಟ್ಟಿದ್ದಾನೆ. ಯಾವ್ದಾಗಬಾರ್ದೋ ಅದು ಆಗೋದಿಲ್ಲ, ಯಾವ್ದು ಆಗ ಆಗ್ತಾ ಇದೆಯೋ ಅದೆಲ್ಲವೂ ಒಳ್ಳೆಯದೇ ಆಗ್ತಾ ಇದೆ ಅನ್ನೋ ದೃಢ ಸಂಕಲ್ಪ ನಮ್ಮದಾಗಲಿ, ಮೊದಲನೇದು. ಎರಡನೇದಾಗಿ, ಯುಗಾದಿ ಹಬ್ಬದ ದಿನ ಎಲ್ಲರೂ ಕೂಡ ಸಾಕಷ್ಟು ಜನಗಳನ್ನು ನಾನು ನೋಡ್ತೀನಿ, ಬೆಳಿಗ್ಗೆ ಎದ್ದ ಮೇಲೆ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಶುರು ಮಾಡ್ತೀರಿ. ಹಬ್ಬದ ದಿನ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಶುರು ಮಾಡ್ತೀರಿ. ಮಧ್ಯಾಹ್ನ ಹನ್ನೆರಡೂವರೆ ಒಂದು ಗಂಟೆವರೆಗೂ ತಲೆ ತುಂಬ ಎಣ್ಣೆ ಹಚ್ಕೊಂಡ್ಬಿಟ್ಟು ಮೈಯೆಲ್ಲ ಎಣ್ಣೆ ಸೋರ್ಕೊಂಡು ಓಡಾಡ್ಕೊಂಡು ಕಾಲ ಕಳ್ಕೊಂಡು ಹನ್ನೆರಡೂವರೆ ಒಂದು ಗಂಟೆಗೆ ಸ್ನಾನ ಮಾಡೋದು. ಸ್ನಾನ ಮಾಡಿ ಎರಡೂವರೆ ಮೂರು ಗಂಟೆ ಮೇಲೆ ಊಟ ಮಾಡೋದು. ಆಮೇಲೆ ಸಾಯಂಕಾಲ ಹೊಸ ಬಟ್ಟೆ ಆದರೆ ಹೊಸ ಬಟ್ಟೆ, ಇಲ್ಲದಿದ್ರೆ ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಮಾಡ್ತೀರಿ. ಇದು ಹಬ್ಬದ ಆಚರಣೆಯ ಅಂತ ಒಂದು ಸಲ ಯೋಚನೆ ಮಾಡಿ. ದೈವ ಸಾನ್ನಿಧ್ಯ ನಮಗೆ ಬರಬೇಕಾದ್ರೆ, ದೈವ ಸಾನ್ನಿಧ್ಯ ನಮ್ಮ ಮನೆ ಒಳಗಡೆ ಬರಬೇಕಾದ್ರೆ ಅದು ಮೊದಲನೇದಾಗಿ ಸೂರ್ಯೋದಯ ಕಾಲ. ಸೂರ್ಯೋದಯ ಕಾಲದಲ್ಲಿ ನಾವು ಶುಚಿರ್ಭೂತರಾಗಿದ್ದರೆ ನಮ್ಮ ಮನೆಯಲ್ಲಿ ದೈವ ಸಾನ್ನಿಧ್ಯ ಬಂತು ಅನ್ನೋದರಲ್ಲಿ ಸಂದೇಹವೇ ಇರೋದಿಲ್ಲ. ನಾವು ಮೊದಲನೇ ದಿನ ಯುಗಾದಿ ಅಂತಂದರೆ ವರ್ಷದ ಪ್ರಾರಂಭದ ದಿನದಲ್ಲೇ ನಾವು ಭಗವಂತನನ್ನು ಗೌರವಿಸೋದಿಲ್ಲ. ಹಬ್ಬ ಇದೆ, ಹಬ್ಬದ ದಿನ ನಾವು ಬೆಳಗಿನ ಜಾವ ಶುಚಿರ್ಭೂತರಾಗಿ ಭಗವಂತನ ಕರ್ಕೊಳ್ಳೋಣ ಅನ್ನೋ ಯೋಚನೆನೇ ಮಾಡಲ್ಲ. ರಾಶಿ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀವಿ. ನಮಗೆ ಹೇಗಿದೆ ಇವತ್ತಿನ ರಾಶಿ, ನಮಗೆ ಹೇಗಿದೆ ಇವತ್ತಿನ ದಿನ, ನಮಗೆ ಹೇಗಿದೆ ಈ ವರ್ಷ, ಈ ವರ್ಷನಾದರೂ ನಂಗೆ ಒಳ್ಳೇದಾಗತ್ತಾ? ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಒಳ್ಳೇದಾಗತ್ತೆ. ದ್ವಾದಶ ರಾಶಿ ಫಲ ಎಲ್ಲವೂ ಶುಭವಾಗೇ ಇರುತ್ತೆ. ಯಾವಾಗ ಅಂತಂದರೆ ನಾವು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ನಮ್ಮ ಕರ್ತವ್ಯವನ್ನು ಆಚರಣೆ ಮಾಡೋದ್ರಿಂದ ಧರ್ಮ ರಕ್ಷತು ರಕ್ಷತಿ ರಕ್ಷಿತಃ, ಧರ್ಮದೇವ ಅವನು ಯಾವತ್ತೂ ನಮ್ಮ ಜೊತೆಯಲ್ಲಿರ್ತಾನೆ. ಶನಿ ಮಹಾತ್ಮ ಧರ್ಮದ ಆಚರಣೆ ಮಾಡೋರ್ಗೆ ಯಾವಾಗಲೂ ಸಹಾಯ ಮಾಡ್ತಾ ಇರ್ತಾನೆ ಅಂತ ನಾನು ಹೇಳ್ತಾ ಇರ್ತೇನೆ. ಅದರಿಂದ ಯುಗಾದಿ ಹಬ್ಬದಲ್ಲಿ ಪ್ರಪ್ರಥಮವಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹೇಳಿ, ನೀವು ಆದಷ್ಟು ಇವತ್ತಿನ ಒಳಗಡೆ ಸಾಕಷ್ಟು ಜನ ಕ್ಲೀನ್ ಮಾಡ್ಕೊಂಡಿರ್ತೀರಿ ಅಂತ ನಂಬಿದ್ದೀನಿ. ಒಂದು ವೇಳೆ ಮಾಡ್ಕೊಂಡಿಲ್ಲ ಅಂತಂದರೆ ಇವತ್ತು ಸಂಧ್ಯಾಕಾಲದ ಒಳಗಡೆ ನಿಮ್ಮ ಮನೆಯನ್ನು ಏನು ಒಡಕು ಮುರುಕು ಸಾಮಾನುಗಳಿದೆ, ನಿಂತೋಗಿರೋ ಗಡಿಯಾರ, ಒಡೆದೋಗಿರೋ ಫೋಟೋ, ಒಡೆದೋಗಿರೋ ಗಾಜು, ಮುರಿದೋಗಿರೋ ಚೇರು, ಇಂಥವೇನಿದೆ ಅದನ್ನೆಲ್ಲ ತೆಗೆದು ಮನೆಯಿಂದ ಆಚೆ ಆಚೆಗೆ ಹಾಕಿ ಆಚೆಗೆ ಹಾಕಿ ಮನೆಯನ್ನು ಶುದ್ಧಿ ಮಾಡಿಕೊಂಡು ಮಾವಿನ ಸೊಪ್ಪನ್ನೆಲ್ಲ ಮನೆಗೆ ತಂದಿಟ್ಕೊಂಬಿಡಿ. ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತಂದಿಟ್ಕೊಂಡು ಬೆಳಗಿನ ಜಾವ ಐದು ಗಂಟೆಯಿಂದ ಐದೂವರೆ ಒಳಗಡೆ ಎದ್ದೇಳೋದಕ್ಕೆ ಪ್ರಯತ್ನ ಮಾಡಿ. ಎದ್ದ ತಕ್ಷಣ ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿರೋದು ಎಣ್ಣೆ ಸ್ನಾನ. ಯಾವಾಗಲೂ ಮಧ್ಯಾಹ್ನ ಮಾಡೋದಲ್ಲ, ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನ ಮಾಡಿ ಮನೆಯನ್ನು ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ಭಗವಂತನ ಸಾನ್ನಿಧ್ಯವನ್ನು ಶುದ್ಧಿ ಮಾಡಿಕೊಂಡು ದೇವರ ನಿರ್ಮಾಲ್ಯಗಳನ್ನು ತೆಗೆದು ನಿಮಗೆ ಅನುಕೂಲ ಇದ್ದರೆ ದೇವರಿಗೆ ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡೋಕ್ಕೆಲ್ಲ ನಂಗೆ ಬರಲ್ಲ ಅನ್ನೋದಾದರೆ ಫೋಟೋಗಳಿರಲಿ ಏನಿರಲಿ ಅದನ್ನು ಒರೆಸಿ ಶುದ್ಧಿ ಮಾಡಿ ಒಂದು ನಂದಾದೀಪವನ್ನು ಬೆಳಗಿಸಿ. ಯಾವತ್ತಿನವರೆಗೂ ಇರಬೇಕು ಅಂತಂದರೆ ರಾಮ ನವಮಿ ಆಗೋವರೆಗೂ ಕೂಡ ಈ ದೀಪ ಬೆಳಗಬೇಕು ಮನೆಯಲ್ಲಿ. ಸೂರ್ಯೋದಯ ಕಾಲದಲ್ಲಿ ಈ ದೀಪವನ್ನು ಬೆಳಗಿಸಿ. ಇದು ಮೊದಲನೇ ಆಚರಣೆ, ಹಬ್ಬದ ಆಚರಣೆ. ಅದಾದ ನಂತರ ದೀಪವನ್ನು ಹಚ್ಚಿದ ನಂತರ ನಿಮ್ಮ ಇಷ್ಟ ಪ್ರಕಾರವಾಗಿ ಅಡುಗೆ ಮಾಡ್ಕೊಳ್ತೀರಾ, ಏನು ಮಾಡ್ಕೊಳ್ತೀರಾ ಅದೆಲ್ಲ ನೀವು ಮಾಡಿ. ನಿಮ್ಮ ದಿನನಿತ್ಯದ ವ್ಯವಹಾರ ಏನಿದೆ ಅದನ್ನು ಮಾಡಿ. ಸಾಲ ಮಾಡಿ ಹೊಸ ಬಟ್ಟೆ ಹಾಕ್ಕೋಬೇಕು ಅಂತೇನಿಲ್ಲ, ಇರೋ ಬಟ್ಟೆನೇ ಶುಭ್ರವಾಗಿ ಹಾಕ್ಕೊಳ್ಳಿ. ಸಾಧ್ಯವಾದಷ್ಟು ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡಿ. ಅಯ್ಯೋ ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಮಾತಾಡ್ಸಲ್ಲ, ದೂರ ಇಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ಹೋಗಿ ನಮಸ್ಕಾರ ಮಾಡಿ. ಸಾಧ್ಯ ಆದಷ್ಟು ಹಿರಿಯರಿಗೆ ಗೌರವವನ್ನು ಕೊಡಿ. ಗುರು ಸಾನ್ನಿಧ್ಯವನ್ನು ದರ್ಶನ ಮಾಡಿ. ಯುಗಾದಿಯ ದಿನ ಬೇವು ಬೆಲ್ಲ ನಿಂಬಕಂ ದಳಭಕ್ಷಣಂ ಅಂತ ಹೇಳ್ತಾರೆ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳ್ತಾರೆ. ಹಿರಿಯರ ಕೈಯಲ್ಲಿ ಆ ಬೇವಿನ ಕುಡಿ ಮತ್ತು ಬೆಲ್ಲವನ್ನು ಸ್ವೀಕಾರ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಸಿಹಿ ಕಹಿ ಅನುಭವ ನಮಗೆ ಎರಡೂ ಇದೆ. ಆ ಸಿಹಿ ಕಹಿ ಅನುಭವ ಎಲ್ಲವೂ ಕೂಡ ಸಿಹಿಯಾಗಲಿ ಹಿರಿಯರ ಆಶೀರ್ವಾದದಿಂದ ಅಂತ ಹೇಳೋ ಅರ್ಥ ಅದು. ಸರ್ವ ಅರಿಷ್ಟ ವಿನಾಶಾಯ, ಯಾವ ಅರಿಷ್ಟಗಳಿದ್ರೂ ದೂರವಾಗುತ್ತೆ ಅಂತ ಇದನ್ನು ಮಾಡಿ ಆನಂತರ ದೇವತಾ ಸಾನ್ನಿಧ್ಯಗಳಿಗೆ ಹೋಗಿ ಆದಷ್ಟು ಅವತ್ತಿನ ದಿನ ಕೈಲಾದ ಸೇವೆಯನ್ನು ಮಾಡಿ ಹಿರಿಯರಿಗೆ ದಾನ ಧರ್ಮಗಳನ್ನು ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಹೊಸ ವರ್ಷ ಹೊಸ ಹರ್ಷವನ್ನು ತರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸಿಹಿ ಊಟವನ್ನು ಮಾಡೋದು ಬಹಳ ಮುಖ್ಯ. ಅಯ್ಯೋ ನಂಗೆ ಹಶ್ವಿಲ್ಲ, ಇವತ್ತು ನಾನೇನು ಊಟ ಮಾಡೋದಿಲ್ಲ ಅಂತ ರಾತ್ರಿ ಕೂಡ ಏನು ತಿಂದಿರ ಮಲ್ಕೋಬೇಡಿ. ಮಧ್ಯಾಹ್ನ ಹಬ್ಬದ ಅಡುಗೆ ಊಟ ಮಾಡಿ ಹೊಟ್ಟೆ ತುಂಬೋಗಿದೆ ಅಂತ ರಾತ್ರಿ ಉಪವಾಸ ಮಾಡಿ ಮಲಗಬೇಡಿ. ಹಬ್ಬದ ದಿನ ರಾತ್ರಿ ಯಾರು ಉಪವಾಸ ಮಲಗಬಾರದು. ಅಟ್ಲೀಸ್ಟ್ ಎರಡು ಕಾಳು ಅನ್ನನಾದರೂ ಬಾಯಿಗೆ ಹಾಕ್ಕೊಂಡು ಮಲ್ಕೊಳ್ಳೋದು ಹಬ್ಬ ಆಚರಣೆಯ ಫಲ ಸಂಪೂರ್ಣವಾಗಿ ನಮಗೆ ಸಿಗುವಂಥದ್ದು. ಇಂಥದ್ದನ್ನು ತಿಳಿಸಿ ನಾಳೆ ವರ್ಷದೊಡಕು ಯುಗಾದಿ ಆದ ನಂತರ ಬರುವಂತಹದ್ದು ವರ್ಷದೊಡಕು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ ಅಂತ ಹೇಳಿ ದತ್ತನ ದಿವ್ಯ ಕೃಪಾಶೀರ್ವಾದದಿಂದ ಕ್ರೋಧಿ ನಾಮ ಸಂವತ್ಸರ ಕುಜಾಧಿಪತಿಯಾಗಿರ್ತಾನೆ. ಕುಜ ಅಂತಂದರೆ ಭೂಮಿಕಾರಕ ಅಂತ ಹೇಳ್ತೀವಿ. ಧರಣಿ ಗರ್ಭ ಸಂಭೂತಂ ಅಂತ ಆ ಧರಣಿ ಪುತ್ರನಾಗಿರ್ತಕ್ಕಂತಹ ಕುಜನ ವಾರ ಮಂಗಳವಾರ, ಜೊತೆಗೆ ಡೇಟ್ ಪ್ರಕಾರನೂ ಒಂಬತ್ತನೇ ತಾರೀಕು ಬರ್ತಾ ಇರೋದು. ಒಂಬತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ. ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರು ನಾಲ್ಕು ಹದಿನೇಳು, ಹದಿನೇಳು ನಾಲ್ಕು ಇಪ್ಪತ್ತೊಂದು. ಕೊನೆಯದಾಗಿ ಬರುವಂಥದ್ದು ಗುರು. ಎರಡು ಒಂದು ಅಂದರೆ ಮೂರು, ಮೂರು ಅಂದರೆ ಗುರುವಿನ ಸಂಕೇತ, ಗುರುವಿನ ಅನುಗ್ರಹವಾಗಲಿ. ಕುಜ ಗುರುವಿಗೆ ಬಹಳ ಅತ್ಯಂತ ಮಿತ್ರ. ಅದರಿಂದ ಗುರು ಸೇವೆ ಮಾಡೋದ್ರಿಂದ, ದತ್ತನ ಸೇವೆಯನ್ನು ಮಾಡೋದ್ರಿಂದ ಯುಗಾದಿಯಿಂದ ಪ್ರಾರಂಭ ಆಗುವಂತಹ ಕ್ರೋಧೀನಾಮ ಸಂವತ್ಸರ ಅತ್ಯುತ್ತಮವಾಗಿರುತ್ತೆ. ಯಾರು ಆತಂಕ ಪಡಬೇಡಿ, ಗುರುವಿನ ಧ್ಯಾನವನ್ನು ಮಾಡಿ. ಎಷ್ಟು ಸಾಧ್ಯವೋ ಅಷ್ಟು ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಪ್ರ ಪ್ರಯತ್ನ ಮಾಡಿ. ಭಾನುವಾರಗಳಾಗಲಿ, ಮಂಗಳವಾರಗಳಾಗಲಿ, ಶನಿವಾರಗಳಾಗಲಿ ಹೋಗಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ನಿಮ್ಮ ವರ್ಷ ಕ್ರೋಧಿನಾಮ ಸಂವತ್ಸರದ ಈ ಶುಭ ವರ್ಷ ಲಾಭದಾಯಕವಾಗಿರುತ್ತೆ, ಶುಭವಾಗಿರುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.